Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ಯಾವ ಒಂದು ಟಾಪಿಕ್ ಇವತ್ತು ತಂದಿದ್ದೀನಿ ಅಂತ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ಸೋಮವಾರ ಇದೆ. ಸೋಮವಾರ ದಿನ ಸಪ್ತಮಿ ಬಂದಿದೆ ಅಲ್ವಾ? ಸೋಮವಾರ ದಿನ ಸಪ್ತಮಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ದಿನ ಅಂತಲೇ ಹೇಳ್ಬೋದು. ಹೌದು, ಸೊ ಅಂದರೆ ಸಪ್ತಮಿ ದಿನ ನಾಳೆ ದಿನ ನೀವು ಗೋಧೂಳಿಯ ಸಮಯದಲ್ಲಿ, ಅಂದರೆ ಸಾಯಂಕಾಲದ ಸಮಯದಲ್ಲಿ ನೀವು ಒಂದು 5 ಗಂಟೆಯಿಂದ ಒಂದು 6:45 7 ಗಂಟೆ ಒಳಗಡೆ ನೀವು ನೋಡಿ, ನಾನು ನಿಮ್ಗೆ ಇಲ್ಲಿ ಒಂದು ನೀರನ್ನ ತೋರಿಸ್ತಾ ಇದ್ದೀನಿ. ಈ ಒಂದು ನೀರನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂತಹ ಹೊಸ್ತಿಲಿಗೆ ನೀವು ಚೆಲ್ಲೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೆಯಲ್ಲಿ ಲಕ್ಷ್ಮಿಯ ಕಟಾಕ್ಷವಾಗುತ್ತೆ. ಮನೆಯಲ್ಲಿ ಲಕ್ಷ್ಮಿಯ ಕಟಾಕ್ಷವಾಗುತ್ತೆ. ಹಣ, ಐಶ್ವರ್ಯ ಅಂತ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳಾಗಿರ್ಬೋದು, ಅಗೋಚರ ಶಕ್ತಿಗಳಾಗಿರ್ಬೋದು, ಇಲ್ಲ ದುಷ್ಟ ಶಕ್ತಿಗಳಾಗಿರ್ಬೋದು, ಮನೆಯಿಂದ ಹೊರಗಡೆ ಹೋಗಿ ನಿಮಗೆ ಒಂದು ಹಣ ಅದೃಷ್ಟವನ್ನು ತಂದುಕೊಡುವಂತಹ ಒಂದು ಒಳ್ಳೆಯ ಟಿಪ್ಸ್ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ವರ್ಕ್ ಮಾಡುವಂತಹ ಒಂದು ಈ ಟಿಪ್ಸ್ನ ಯಾವ ರೀತಿ ಮಾಡೋದು, ನಾಳೆ ದಿನ ಮಾಡಿಕೊಂಡು ಇದರಿಂದ ಯಾವ ಯಾವ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳೋದು, ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋದು, ಜೊತೆಗೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇರಲಿ, ಸರ್ವ ಸಮಸ್ಯೆಗಳಿರಲಿ, ಅಂದರೆ ಜಾತಕ ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಇಲ್ಲ ಪಿತೃದೋಷ ಆಗಿರ್ಬೋದು, ರಾಹುಕೇತು ದೋಷ ಆಗಿರ್ಬೋದು, ಈ ರೀತಿ ಇರುವಂತಹ ಕಾಡುವಂತಹ ಹಲವಾರು ಸಮಸ್ಯೆಯಿಂದ ನಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಸಾಲದ ಒಂದು ಸಮಸ್ಯೆಯಿಂದ ನಮಗೆ ಮುಕ್ತಿ ಸಿಗುತ್ತೆ ಅಂತ ಸಹ ನಾವು ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಒಬ್ಬರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾಳೆ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನಮ್ಮ ಹೆಣ್ಮಕ್ಳು ಈ ಒಂದು ನೀರನ್ನ ಯಾವ ರೀತಿ ಮಾಡಿಕೊಂಡು ಅದನ್ನು ಯಾವ ಸಮಯದಲ್ಲಿ ನಾವು ಆ ಒಂದು ವಸ್ತುವಿಗೆ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀ ದೇವಿಯ ಕಟಾಕ್ಷ ನಮಗೆ ಸಿಗಬೇಕು, ಲಕ್ಷ್ಮೀ ದೇವಿಯ ಒಂದು ಅನುಗ್ರಹ ನಮಗೆ ತುಂಬ ಸುಲಭವಾಗಿ ಸಿಗಬೇಕು ಅಂತ ಅಂದರೆ ಈ ಒಂದು ರೆಮಿಡಿನ ನಾವು ಮಾಡಲೇಬೇಕು. ಅಂದರೆ ಈ ಒಂದು ರೆಮಿಡಿನ ನೀವು ಮಾಡಲೇಬೇಕು. ಹಾಗಾದರೆ ನಾಳೆ ದಿನ ಯಾವ ಸಮಯದಲ್ಲಿ ಯಾವ ವಸ್ತುಗಳನ್ನ ಬಳಸ್ಕೊಂಡು ಇದನ್ನ ಮಾಡ್ಕೊಳ್ಳೋದು ಅನ್ನೋದನ್ನ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನಾವು ನಮ್ಮ ಮನೆಯಿಂದ, ಅಂದರೆ ನಮ್ಮ ಮನೆಯಲ್ಲಿರುವಂತಹ ಗೃಹಿಣಿಯರು ಇದನ್ನ ಮಾಡ್ಕೋಬೇಕಾಗುತ್ತೆ. ನಾಳೆಯ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ, ಸಾಮಾನ್ಯವಾಗಿ ಗೋಧೂಳಿಯ ಸಮಯದಲ್ಲಿ ಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತೆ ಅಲ್ವಾ? ಲಕ್ಷ್ಮಿಯ ಸಂಚಾರ ಯಾವ ಸಮಯದಲ್ಲಿ ಹೆಚ್ಚಾಗಿರುತ್ತೆ ಅಂತಂದರೆ ಗೋಧೂಳಿಯ ಸಮಯದಲ್ಲಿ ಹೆಚ್ಚಾಗಿರುತ್ತೆ. ಆ ಒಂದು ಸಮಯದಲ್ಲಿ ನಾವು ಈ ಒಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ನಾವು ಪೂರ್ಣವಾಗಿ ಬಗೆಹರಿಸ್ಕೋಬೋದು. ಲಕ್ಷ್ಮಿಯ ಕಟಾಕ್ಷ ನಮಗೆ ಸಿಗುತ್ತೆ, ಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು 5 ಗಂಟೆಯಿಂದ 6:45, 7 ಗಂಟೆ ಒಳಗಡೆ ನೀವು ಈ ಚಿಕ್ಕ ತಂತ್ರ ಪರಿಹಾರಗಳನ್ನ ನಿಮ್ಮ ಪರಿಹಾರನ ನೀವು ನಿಮ್ಮ ಮನೆಯ ಹೊಸ್ತಿಲಿನಲ್ಲಿ ಈ ಒಂದು ನೀರನ್ನು ಚೆಲ್ಲೋದ್ರಿಂದ ಹಣ, ಐಶ್ವರ್ಯ ಅಂತ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅದೃಷ್ಟ ಅಂತ ಅನ್ನೋದು ನಿಮ್ಮ ಬೆನ್ನಿನ ಹಿಂದೆಯೇ ಇರುತ್ತೆ. ನಿಮ್ಮಲ್ಲಿರುವಂತಹ ಸರ್ವ ದೋಷಗಳು, ಸರ್ವ ಸಮಸ್ಯೆಗಳನ್ನು ಸಹ ಒಡೆದು ಹಾಕುವಂತಹ, ಅಂದರೆ ನಿಮ್ಮ ಮನೆಯಿಂದ ಹೊರಗಡೆ ಹಾಕುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ನಾಳೆ ದಿನ ಸಪ್ತಮಿ ಅಲ್ವಾ? ಸಪ್ತಮಿ ಬಂದಿದೆ. ಸಪ್ತಮಿ ದಿನ ನೀವು ಪ್ರತಿಯೊಬ್ಬರು ಹೆಣ್ಣುಮಕ್ಕಳನ್ನು ಸಹ ಮನೆಯಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಮಾಡೇ ಮಾಡ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ನೀವು ಮನೆ ಒರೆಸುವಂತಹ ಒಂದು ನೀರಿಗೆ ನೀವು ಫ್ರೆಂಡ್ಸ್, ನಾಳೆಯ ದಿನ ನೀವು ಪೂಜೆ ಪುರಸ್ಕಾರಗಳನ್ನ ಮನೇಲಿ ಮಾಡೇ ಮಾಡ್ತೀರಾ ಅಲ್ವಾ? ಅವತ್ತೊಂದು ದಿನ ಅಂದರೆ ನಾಳೆಯ ದಿನ ನೀವು ಪೂಜೆ ಮಾಡೋಕ್ಕೆ ಮುಂಚೆ ನೀವು ಏನು ಮಾಡ್ತೀರಾ ಹೇಳಿ? ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೋತೀರಲ್ವಾ? ಮನೆ ಒರೆಸುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು, ಅಂದರೆ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಸೇರಿಸಿ ನೀವು ಮನೆಯೆಲ್ಲವನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ಮತ್ತು ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೂ ಸಹ ನೀವು ಸ್ವಲ್ಪ ಅರಿಶಿನವನ್ನು ನೀವು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಫ್ರೆಂಡ್ಸ್, ತಲೆಗೆ ಸ್ನಾನ ಮಾಡೋಕ್ಕೆ ನೀವು ಹೋಗೋಕ್ಕೆ ಮುಂಚೆನೇ ಸ್ವಲ್ಪ ಅರಿಶಿನವನ್ನು ನೀವು ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಳಿ. ನೋಡಿ, ನಾನು ನಿಮಗೆ ಇಲ್ಲಿ ಅರಿಶಿನ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ಅರಿಶಿನ ನೀವು ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡು ನಿಮಗೆ ಕೈ ಕಾಲಾಗಿರ್ಬೋದು, ಮುಖಕ್ಕಾಗಿರ್ಬೋದು ಹಚ್ಕೊಂಡು ನೀವು ಸ್ನಾನವನ್ನು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ, ಗ್ರಹ ದೋಷ ಆಗಿರ್ಬೋದು, ಇಲ್ಲ ಪಿತೃದೋಷ ಆಗಿರ್ಬೋದು, ಇಲ್ಲ ಸರ್ವ ಸಮಸ್ಯೆಗಳಿಂದಲೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸಹ ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಅದ್ರ ಜೊತೆಗೆ ಅರಿಶಿನವನ್ನು ಸಹ ನೀವು ಪೇಸ್ಟನ್ನಾಗಿ ಮಾಡಿಕೊಂಡು ನಿಮ್ಮ ಕೈ ಕಾಲಿಗೆ ಮುಖಕ್ಕೆಲ್ಲ ಹಚ್ಕೊಳ್ಳೋದ್ರಿಂದ ಲಕ್ಷ್ಮಿಯ ಅನುಗ್ರಹ ನಿಮಗೆ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮ್ಮಲ್ಲಿರುವಂತಹ ಗ್ರಹ ದೋಷ ಆಗಿರ್ಬೋದು, ಅಂದರೆ ಗ್ರಹ ದೋಷ ಆಗಿರ್ಬೋದು, ಮತ್ತು ನರದೃಷ್ಟಿ ದೋಷ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಏನಾದ್ರು ನಿಮ್ಮ ಮೇಲೆ ಬಿದ್ದಿದ್ರೂ ಸಹ ಇದರಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಫ್ರೆಂಡ್ಸ್ ಮಾಡಿಕೊಂಡು ನೀವು ನಂತರ ನೀವು ನೋಡಿ, ನಾನು ನಿಮಗೆ ಇದನ್ನ ಏನಕ್ಕೆ ಮಾಡಬೇಕು ಅಂತಂದರೆ, ನೀವು ಸ್ನಾನ ಮುಗಿಸಿ ಬಂದ ನಂತರ ನೀವು ಏನು ಮಾಡಬೇಕು ನೆಕ್ಸ್ಟ್ ಅಂತಂದರೆ, ನೀವು ಮನೆಗೆ ನೀವು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಮನೆಯೆಲ್ಲ ಒರೆಸ್ಕೊಂಡಿರ್ತೀರಲ್ವ, ಒರೆಸ್ಕೊಂಡಿದ್ರೂ ಪರವಾಗಿಲ್ಲ, ಅಕಸ್ಮಾತ್ ನೀವು ಒರೆಸ್ಕೊಳ್ದೇ ಮರ್ತು ಬಿಟ್ಟು ಹೋಗಿದ್ರೂ ಪರವಾಗಿಲ್ಲ, ಸ್ನಾನ ಮಾಡಿ ಬಂದ ನಂತರನೂ ಸ್ವಲ್ಪ ನೋಡಿ, ನಾನು ನಿಮಗೆ ಇಲ್ಲಿ ಅರಿಶಿಣನ ತೋರಿಸ್ತಾ ಇದ್ದೀನಿ. ಅರಿಶಿಣವನ್ನು ಸ್ವಲ್ಪ ನೀರಿಗೆ ಮಿಕ್ಸ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳಿಗೂ ಸಹ ನೀವು ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಇದರಿಂದನೂ ಸಹ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯದ ಕಷ್ಟಗಳು ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ನಮಗೆ ಈ ಒಂದು ಅರಿಶಿನ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಶಕ್ತಿ ಈ ಒಂದು ಅರಿಶಿಣಕ್ಕಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಂತರ ನೀವು ನಾಳೆ ಅಂದರೆ ನೀವು ದೇವ್ರ ಮನೆಯಲ್ಲಿ ನೀವು ನಿಮ್ಮ ಮನೆ ದೇವ್ರನ್ನಾಗಿರ್ಬೋದು, ಇಲ್ಲ ಮಾತೆ ಮಹಾಲಕ್ಷ್ಮಿನಾದ್ರೂ ಆಗಿರ್ಬೋದು, ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ತೀರಾ ಅಲ್ವಾ? ಖಂಡಿತ ಮಾಡೇ ಮಾಡ್ತೀರಾ ಅಲ್ವಾ? ನಾಳೆ ಮಾಡುವಾಗಂತಹ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ಮನೆಯ ದೇವ್ರ ಮನೆಯಲ್ಲಿರುವಂತಹ ನಿಮ್ಮ ದೇವ್ರಿಗೆಲ್ಲದಕ್ಕೂ ನೀವು ಕೆಂಪು ಬಣ್ಣದ ಹೂವಿನಿಂದಲೇ ಅಲಂಕಾರನ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಕೆಂಪು ಬಣ್ಣದಿಂದ ಅಲಂಕಾರ ಮಾಡಿದರೆ ಮಾತೆ ಮಹಾಲಕ್ಷ್ಮಿ ಬೇಗ ಪ್ರಸನ್ನಳಾಗ್ತಾಳೆ. ಹಾಗಾಗಿ ಕೆಂಪು ಬಣ್ಣದ ಹೂವಿನಿಂದ ಅಲಂಕಾರ ಮಾಡಿ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ದೇವರು ಎದ್ದು ಬರುವಂಥ ರೀತಿಯಲ್ಲಿ ನೀವು ಅಲಂಕಾರನ ಮಾಡಿ ನೀವು ನಂತರ ನಿಮ್ಮ ಸಾಯಂಕಾಲ ಗೋಧೂಳಿಯ ಸಮಯದಲ್ಲೂ ಸಹ ನೀವು ಹೊಸ್ತಿಲಿಗೆ ನೀವು ಸ್ವಲ್ಪ ಅರಿಶಿನವನ್ನು ಅಂದರೆ ಅರಿಶಿನದಿಂದ ನೀವು ಲೇಪನ ಮಾಡಿ ನಿಮ್ಮ ಮನೆಯ ಮುಖ್ಯದ್ವಾರದ ಹೊಸ್ತಿಲಿಗೆ ನೀವು ಅಲ್ಲೂ ಸಹ ರಂಗೋಲಿಯಿಂದ ಕಂಗೊಳಿಸುವಂತೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲವನ್ನು ಹಾಕಿ ನೀವು ತುಂಬ ಚೆನ್ನಾಗಿ ಅಲಂಕಾರನ ಮಾಡಿ ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪೂಜೆ ಪುರಸ್ಕಾರಗಳನ್ನ ಮಾಡಿದ ನಂತರ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಯಾಕೆಂತಂದರೆ ಮಾತೆ ಮಹಾಲಕ್ಷ್ಮಿಗೆ ಅರಿಶಿನ ಕುಂಕುಮ ಅಂತಂದರೆ ತುಂಬಾ ಪ್ರೀತಿಕಾರಕ. ಅದ್ರ ಜೊತೆಗೆ ಮತ್ತು ಅರಿಶಿನ ಕುಂಕುಮ ಅಂತಂದರೆ ನಮ್ಮ ಹೆಣ್ಣು ಮಕ್ಕಳಿಗೂ ಸಹ ಮುತ್ತೈದೆ ಸಂಕೇತ ಅಂತಲೂ ಸಹ ನಾವು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿನ ನಾವು ಬೇಗ ಒಲಿಸ್ಕೋಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ನಾವು ಅವರು ಮಾತೆ ಮಹಾಲಕ್ಷ್ಮಿ ಅಲಂಕಾರ ಪ್ರಿಯೆ. ಮಾತೆ ಮಹಾಲಕ್ಷ್ಮಿನ ನಾವು ಬೇಗ ಒಲಿಸ್ಕೋಬೇಕು ಅಂತಂದರೆ ನಾವು ಸಹ ಪೂಜೆ ಪುರಸ್ಕಾರ ಎಲ್ಲ ಯಾವ ರೀತಿ ನಾವು ತುಂಬ ಅಂದರೆ ಅಲಂಕಾರ ಮಾಡಿ ಯಾವ ರೀತಿ ನಾವು ಪೂಜೆ ಪುರಸ್ಕಾರ ಮಾಡ್ತೀವೋ ಅದೇ ರೀತಿಲಿ ನಾವು ಸಹ ತುಂಬ ಚೆನ್ನಾಗಿ ರೆಡಿಯಾಗಿರ್ಬೇಕಂತೆ. ನಾವು ಯಾವ ರೀತಿ ನಾವು ತುಂಬ ಚೆನ್ನಾಗಿ ನಾವು ಸಹ ಅಂದರೆ ರೆಡಿಯಾಗಿ ನಾವು ಕೈ ತುಂಬ ಬಳೆ ಹಾಕ್ಕೊಂಡು ಅರಿಶಿನ ಕುಂಕುಮ ಹಾಕ್ಕೊಂಡು ಕೆನ್ನೆಗೆ ಅರಿಶಿನ ಹಾಕ್ಕೊಂಡು ಹೂ ಮುಡ್ಕೊಂಡು ನಾವು ಕ್ಲೀನಾಗಿ ರೆಡಿಯಾಗಿ ನಾವು ಮಾತೆ ಮಹಾಲಕ್ಷ್ಮಿ ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದನೂ ಸಹ ಮಾತೆ ಮಹಾಲಕ್ಷ್ಮಿ ಆದಷ್ಟು ಬೇಗ ಒಲಿತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಗೆ ನೀವು ತುಪ್ಪದ ದೀಪವನ್ನಾದರೂ ಹಚ್ಚಿ. ಅಕಸ್ಮಾತ್ ತುಪ್ಪದ ದೀಪ ಹಚ್ಚೋಕ್ಕಾಗಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಹರಳೆಣ್ಣೆಯಿಂದ ದೀಪನಾದರೂ ಬೇಕಾದ್ರೆ ಹಚ್ಕೋಬೋದು. ಹರಳೆಣ್ಣೆಯಿಂದ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಕಷ್ಟಗಳು ಕಳೆಯುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹರಳೆಣ್ಣೆಯಿಂದ ನೀವು ಹರಳೆಣ್ಣೆಯಿಂದ ನೀವು ದೀಪನ ಹಚ್ಚಿ, ಅಂದರೆ ಎರಡೆರಡು ಬತ್ತಿಗಳನ್ನು ಹಾಕಿ ನೀವು ಹರಳೆಣ್ಣೆಯಿಂದ ಎರಡು ದೀಪಗಳನ್ನು ಹಚ್ಚಿ. ಮತ್ತು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೂ ಸಹ ನೀವು ಎರಡೆರಡು ದೀಪವನ್ನು ಹಚ್ಚಿ, ಅಂದರೆ ಎರಡು ದೀಪವನ್ನು ಅದಕ್ಕೆ ಎರಡೆರಡು ಬತ್ತಿಯನ್ನು ಸೇರಿಸಿ ಹಚ್ಚಿ. ಅದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸ ಮಾಡ್ಕೋಬೇಕಾಗುತ್ತೆ. 7 ಏಲಕ್ಕಿನ ತೆಗೆದುಕೊಳ್ಳಿ. 7 ಏಲಕ್ಕಿನ ತೆಗೆದುಕೊಂಡು ನೀವು ನಂತರ ನೀವು ಅದನ್ನು ಏನು ಮಾಡಬೇಕು ಅಂತಂದರೆ ಸಂಕಲ್ಪ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಮಾಡೋದು ಮುಂಚೆ ನೀವು ನೋಡಿ, ನಾನು ಇಲ್ಲಿ ಕಲ್ಲುಪ್ಪನ್ನು ತೋರಿಸ್ತಾ ಇದ್ದೀನಿ, ಅರಿಶಿನನೂ ತೋರಿಸ್ತಾ ಇದ್ದೀನಿ. ಈ ಎರಡನ್ನೂ ಸಹ ನೀವು ಮುಖ್ಯವಾಗಿ ಇದೇ ಮೇನ್ ಪಾಯಿಂಟ್. ಹಾಗಾಗಿ ಈ ಎರಡನ್ನೂ ಸಹ ನೀವು ಸ್ನಾನ ಮಾಡುವಂತಹ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಿದ್ರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ಬೋದು. ಮೊದಲು ಈ ಕೆಲಸ ಮಾಡಿ, ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ವಿಜೃಂಭಣೆಯಿಂದ ಮಾಡ್ಕೊಳ್ಳಿ. ಅಂದರೆ ವಿಜೃಂಭಣೆಯಿಂದ ಅಂತ ಹೇಳಿದ್ರೆ ನಾನು ತುಂಬ ಗ್ರ್ಯಾಂಡಾಗಿ ಮಾಡಿ ಅಂತ ಹೇಳ್ತಾ ಇಲ್ಲ. ಹೂವಿನಿಂದ ಅಲಂಕಾರ ಮಾಡಿ, ಮಾತೆ ಮಹಾಲಕ್ಷ್ಮಿನ ಹೂವಿನಿಂದ ಅಲಂಕಾರ ಮಾಡಿ, ನೀವು ಸಹ ತುಂಬ ಚೆನ್ನಾಗಿ ರೆಡಿಯಾಗಿ ನಂತರ ಪೂಜೆ ಪುರಸ್ಕಾರಗಳನ್ನ ಮಾಡಿ. ಹಾಗೆ ಮಾಡಿದ್ರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ನಮಗೆ ಬೇಗ ಒಲಿತಾರೆ, ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಉಪ್ಪಿನಿಂದ ನಾವು ಮನೆನ ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು, ನೆಗೆಟಿವ್ ಅಂಶ ದೂರ ಆಗುತ್ತೆ. ಇನ್ನು ಅರಿಶಿನವನ್ನು ಸೇರಿಸಿ ನಾವು ಮನೆ ಒರೆಸ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಜಾತಕ ದೋಷ ಆಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ಕಣ್ಣಿನ ದೃಷ್ಟಿ ದೋಷ ಆಗಿರ್ಬೋದು, ಇಲ್ಲ ಸರ್ವ ಸಮಸ್ಯೆಗಳಿದ್ರೂ ಸಹ ಒಡೆದು ಹಾಕುವಂಥ ಒಂದು ಶಕ್ತಿ ಈ ಅರಿಶಿನಕ್ಕಿದೆ ಅಂತಲೇ ಹೇಳ್ಬೋದು. ಮಂಗಳಕರವಾದಂತಹ ಒಂದು ವಸ್ತು. ಇವೆರಡಿನಿಂದಲೂ ಸಹ ನೀವು ಮನೆ ಒರೆಸ್ಕೊಂಡು ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ನೀವು ಪೂಜೆ ಪುರಸ್ಕಾರ ಮಾಡುವಂಥ ಸಮಯದಲ್ಲಿ ದೀಪಕ್ಕೆ ನೀವು 7 ಏಲಕ್ಕಿನ ಹಾಕೋಬೇಕಾಗುತ್ತೆ. ಅದನ್ನ ಹಾಕುವ ಮೊದಲು ನೀವು ಏನು ಮಾಡಬೇಕು ಅಂದರೆ ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ದೀಪಕ್ಕೆ 7 ಏಲಕ್ಕಿನ ಹಾಕ್ಕೊಂಡು ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳಿ ಅಂದರೆ ನಿಮ್ಮ ಕಷ್ಟ, ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಹೇಳ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳು ಎಲ್ಲವನ್ನೂ ಸಹ ನಿವಾರಣೆ ಮಾಡಿ, ನಮಗೆ ಹಣ ಅದೃಷ್ಟವನ್ನು ತಂದುಕೊಡಿ, ನಮ್ಮ ಮನೆಯಲ್ಲಿ ಕಾಡುವಂತಹ ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆನ ಮೊದಲು ದೂರ ಮಾಡಿ ಮತ್ತು ನಮ್ಮ ಮನೆಗೆ ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುವಂತೆ ಮಾಡಿ ಅಂತ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಭಕ್ತಿಯಿಂದ ಕೇಳ್ಕೊಳ್ಳಿ. ಭಕ್ತಿಯಿಂದ ಕೇಳಿಕೊಂಡು ನಂತರ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂಥ ಹೊಸ್ತಿಲಿಗೆ ಇದೊಂದು ಚಿಕ್ಕ ಕೆಲಸನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದನ್ನ ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂತಹ ಆ ಹೊಸ್ತಿಲಿನಿಂದಲೇ ನಮಗೆ ಒಂದು ಒಳ್ಳೆಯದಾಗಿರ್ಬೋದು, ಕೆಡುಕಾಗಿರ್ಬೋದು, ಪ್ರತಿಯೊಂದು ಹೊಸ್ತಿಲ ಮುಖಾಂತರವಾಗಿಯೇ ಅಲ್ವಾ ನಮ್ಮ ಮನೆಗೆ ಬರೋದು, ನಿಮ್ಮ ಮನೆಗೆ ಬರೋದು. ಹಾಗಾಗಿ ಹೊಸ್ತಿಲಿಗೆ ನೀವು ಜಾಸ್ತಿ ಅಂದರೆ ತುಂಬ ಅರಿಶಿಣದಿಂದ ತುಂಬ ಚೆನ್ನಾಗಿ ಲೇಪನವನ್ನು ಮಾಡಿ, ಅರಿಶಿನ ಕುಂಕುಮವನ್ನು ಹಾಕಿ ನೀವು ಅದಕ್ಕೆ ರಂಗೋಲಿಯನ್ನು ಹಾಕಿ ನೀವು ಮನೆಯ ಮುಂಬಾಗಿಲಿನಲ್ಲಿ ತುಳಸಿನ ಇಟ್ಕೊಂಡಿರ್ತೀರಲ್ವ, ತುಳಸಿಗೂ ಸಹ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ನೀವು ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಆ ಮಟ್ಟಿಗೆ ನೀವು ಅಲಂಕಾರವನ್ನು ಮಾಡಿ ನೀವು ನಂತರ ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ನೀರನ್ನು ಚೆಲ್ಲಿ. ಇದನ್ನು ಯಾವ ರೀತಿ ಮಾಡೋದು ಅಂತಂದರೆ, ಈ ಒಂದು ನೀರಿಗೆ ನೀವು ಸ್ವಲ್ಪ ಅಂತರಂತ ಸಿಗುತ್ತೆ, ಅಂದರೆ ಇದು ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ತೊಗೊಂಡು ಬನ್ನಿ. ಒಂದು 20 ರೂಪಾಯಿ 30 ರೂಪಾಯಿಗೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಆ ಒಂದು ನೀರನ್ನ ತೆಗೆದುಕೊಂಡು ಬಂದು ನೀವು ಈ ಒಂದು ಅಂದರೆ ಮಾಮೂಲಿ ಅಂದರೆ ಕುಡಿಯುವ ನೀರನ್ನೇ ತೆಗೆದುಕೊಳ್ಳಿ. ಕುಡಿಯುವ ನೀರಿಗೆ ನೀವು ಆ ಒಂದು ಅಂತರಂತ ಬರುತ್ತಲ್ವ, ಆ ಒಂದು ನೀರನ್ನು ಹಾಕಿ ನಂತರ ಅದಕ್ಕೆ ನೀವು ಸ್ವಲ್ಪ ಅರಿಶಿನವನ್ನು ಹಾಕಿ, ಸ್ವಲ್ಪ ಕುಂಕುಮವನ್ನು ಸಹ ಹಾಕಿ. ಇದ್ರ ಜೊತೆಗೆ ನೀವು ಇನ್ನೂ ಒಂದು ವಸ್ತುವನ್ನು ಹಾಕಬೇಕಾಗುತ್ತೆ. ಇದ್ರ ಜೊತೆಗೆ ನೀವು ಅಂತರನ್ನು ಸೇರಿಸಿ ನಂತರ ಅರಿಶಿನ ಕುಂಕುಮವನ್ನು ಸಹ ಹಾಕಿ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಈ ಒಂದು ನೀರನ್ನು ಪ್ರೋಕ್ಷಣೆ ಮಾಡಿ.
ಪ್ರೋಕ್ಷಣೆ ಮಾಡಿ, ಆಮೇಲೆ ಹೂವಿನಿಂದ ಅಲಂಕಾರ ಮಾಡಿ, ಸ್ವಲ್ಪ ಅಕ್ಷತೆಯನ್ನು ಸಹ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂಥ ಹೊಸ್ತಿಲಿಗೆ ಹಾಕಿ. ಇದೆಲ್ಲವನ್ನು ಹಾಕಿ ನೀವು ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಗೆ ಬೇಗ ಸಿಗುತ್ತೆ. ನಿಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಇದರಿಂದ ಆಕರ್ಷಣೆ ಆಗ್ತಾಳೆ. ಮಾತೆ ಮಹಾಲಕ್ಷ್ಮಿ ಇದರಿಂದ ಆಕರ್ಷಣೆಯಾಗಿ ನಿಮ್ಮ ಪೂಜೆಯನ್ನು ಸ್ವೀಕರಿಸಿ ನಿಮ್ಮ ಮನೆಗೆ ಆದಷ್ಟು ಬೇಗ ಬಂದು ನೀವು ಕೇಳಿದಂಥ ವರವನ್ನು, ಬೇಡಿದಂಥ ವರವನ್ನು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಇದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುತ್ತೆ. ಇದರೊಳಗೆ ಸೇರಿಸಿರುವಂತಹ ಅಂತರ್ ಅಂತ ಇರುತ್ತಲ್ವಾ, ಅತ್ತರ್ ಅಂತನೂ ಅಂತಾರೆ, ಅಂತರ್ ಅಂತನೂ ಅಂತಾರೆ. ಇದನ್ನು ನೀವು ಇದರೊಳಗೆ ಹಾಕ್ತೀರಲ್ವ, ಇದ್ರ ಜೊತೆಗೆ ನೀವು ಸ್ವಲ್ಪ ಹಾಲನ್ನು, ಹಸಿ ಹಾಲನ್ನು ಸಹ ನಿಮ್ಮ ಮನೆಯ ಮುಖ್ಯದ್ವಾರಕ್ಕೆ ಪ್ರೋಕ್ಷಣೆ ಮಾಡಿ. ಇದನ್ನು ಮಾಡಿದ ನಂತರ ನಿಮ್ಮ ತುಳಸಿಗೆ ಸ್ವಲ್ಪ ಹಾಲನ್ನು, ಹಸಿ ಹಾಲನ್ನು ಹಾಕಿ, ಮತ್ತು ಮನೆಯ ಮುಂಭಾಗಿಲಿಗೂ ಸಹ ಹಾಲನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಇದನ್ನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಎಷ್ಟರ ಮಟ್ಟಿಗೆ ಅಟ್ರಾಕ್ಷನ್ ಆಗ್ತಾರೆ ಅಂದರೆ, ಇದು ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುವಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಇದು ತುಂಬ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ತಂತ್ರ ಹಂಗಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ನೀವು ಮಾಡಿದ ನಂತರ ನೋಡಿ ನಿಮ್ಮ ಜೀವನದ ದಿಕ್ಕು ಯಾವ ರೀತಿ ಬದಲಾಗುತ್ತೆ ಅಂತ. ಅದೃಷ್ಟ, ಹಣ ಅಂತ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆ, ಕಷ್ಟಗಳು ಎಲ್ಲವನ್ನು ಸಹ ಒಡೆದು ಹಾಕಿ ಮನೆಗೆ ಒಂದು ಅದೃಷ್ಟವನ್ನು ತಂದುಕೊಟ್ಟು ಹಣದ ಒಂದು ಸುರಿಮಳೆನೇ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಆದರೆ ಇದಕ್ಕೆ ಮೇನಾಗಿ ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ ಇಟ್ಟು ಇದನ್ನು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ಮಾಡಿ ಒಂದು ಸಲ ನೋಡಿ. ಅಂತರಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ಅಂದರೆ, ಮಾತೆ ಮಹಾಲಕ್ಷ್ಮಿ ಅಂದರೆ ಹೊಸ್ತಿಲು ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಲ್ವಾ. ಇದು ಅಂತರಂತಂದರೆ ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡೋದು. ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಅದನ್ನ ಹಾಕಿ ನಾವು ಇದೆಲ್ಲ ವಸ್ತುವನ್ನು ಸೇರಿಸಿ ನಾವು ಈ ಒಂದು ನೀರನ್ನು ಹೊಸ್ತಿಲಿಗೆ ಚೆಲ್ಲೋದ್ರಿಂದ ಮಾತೆ ಮಹಾಲಕ್ಷ್ಮಿ ತುಂಬ ಸುಲಭವಾಗಿ ಪ್ರಸನ್ನಳಾಗ್ತಾಳೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ತುಂಬ ಸುಲಭವಾಗಿ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಪ್ರಸನ್ನಳಾಗಿ ನಿಮ್ಮ ಮನೆಯಲ್ಲಿರುವಂಥ ಕಷ್ಟಗಳು, ದಾರಿದ್ರ್ಯತೆ ಎಲ್ಲವನ್ನು ಸಹ ಒಡೆದೋಡಿಸಿ ಅದೃಷ್ಟವಂತ ಅನ್ನೋದನ್ನ ಒಂದು ತಂದು ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಮತ್ತು ನಮಗೆ ಇದನ್ನು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ರೆಮಿಡಿ ಮನುಷ್ಯನ ಏಳಿಗೆಗಾಗಿ, ಜೊತೆಗೆ ಮಾತೆ ಮಹಾಲಕ್ಷ್ಮಿನ ಯಾವ ರೀತಿ ನಾವು ಅಂದರೆ ಮಾತೆ ಮಹಾಲಕ್ಷ್ಮಿ, ಸಾರಿ, ಮಾತೆ ಮಹಾಲಕ್ಷ್ಮಿನ ಯಾವ ರೀತಿ ನಾವು ಅಟ್ರಾಕ್ಷನ್ ಮಾಡೋದು, ಜೊತೆಗೆ ಹಣನ ಆಕರ್ಷಣೆ ಮಾಡೋದು ಅನ್ನೋದೇ ಈ ಒಂದು ಟಿಪ್ಸ್ನ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ಮನುಷ್ಯನ ಏಳಿಗೆಗಾಗಿ, ಮನುಷ್ಯನಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ಸಹ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತಲೇ ನಮಗೆ ಒಂದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದೃಷ್ಟದ ತಂದುಕೊಡುತ್ತೆ, ಹಣ ಐಶ್ವರ್ಯ ಅನ್ನೋದು ನಿಮ್ಮದಾಗುತ್ತೆ, ನಿಮ್ಮ ಮನೆಯಲ್ಲಿ ಹಣ ಐಶ್ವರ್ಯ ಅನ್ನೋದು ದುಪ್ಪಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆ ಅದೃಷ್ಟ ಅಂತ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ. ಇದನ್ನ ಮಾಡಿದ ನಂತರ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಸಹ ನಿಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ. ನೀವು ಹಾಕಿದಂಥ ಕೆಲಸದಲ್ಲಿ ನಿಮಗೆ ಎಲ್ಲದರಲ್ಲೂ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಇದೊಂದು ರೆಮಿಡಿ, ಸೂಪರ್ ಆಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನಾನಂತೂ ಇದನ್ನ ನಾಳೆ ಮಾಡೇ ಮಾಡ್ತೀನಿ, ನೀವು ಸಹ ಇದನ್ನೆಲ್ಲ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಇದನ್ನ ಮಾಡಿಕೊಂಡು ಹಣ, ಐಶ್ವರ್ಯ ಎಲ್ಲವನ್ನು ಸಹ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೀವೆಲ್ಲರಿಗೂ ಇಷ್ಟ ಆಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆಂತಂದರೆ ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅಲ್ವಾ? ಮಾತೆ ಮಹಾಲಕ್ಷ್ಮಿನ ನಾವು ಈ ರೀತಿಯಲ್ಲಿ ತುಂಬ ಸುಲಭವಾಗಿ ಒಲಿಸ್ಕೋಬೋದು ಅಂತಂದಾಗ ನಾವು ಯಾಕೆ ಮಾಡಬಾರ್ದು ಹೇಳಿ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದನ್ನ ತಿಳ್ಕೊಂಡು ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟಗಳಿಂದನೂ ಸಹ ನಾವು ಹೊರಗಡೆ ಬರ್ತೀವಿ. ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆಯಿಂದ ಹೊರಗಡೆ ಬರ್ತೀವಿ, ಸಾಲದ ಒಂದು ಹೊರೆಯಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೂ ಯಾರು ಸುಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದರೆ ನಮಗೆ ಗೊತ್ತಾಗುತ್ತಲ್ವಾ, ಈಗ ಯಾರು ಮಾಡ್ಕೊಂಡಿರ್ತಾರೆ, ಯಾರು ಮಾಡ್ಕೊಳ್ಳದೆ ನೋಡ್ತಾರೆ ಅಂತ ಅನ್ನೋದು ಆಲ್ರೆಡಿ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮಗೆ ಎಲ್ಲ ಒಂದು ಯೂಸ್ ಆಗುವಂಥ ಒಂದು ರೆಮಿಡಿನೇ ಹಾಕ್ತೀವಿ ಅಂತ ಅಂದಾಗ ನೀವು ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡೋದು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಒಂದು ವೀಡಿಯೋನ ನೋಡಿದಾಗ ಮಾತ್ರ. ಮತ್ತು ಜೊತೆಗೆ ನಾವು ಹಾಕುವಂಥ ವೀಡಿಯೋಗಳನ್ನ ಸಹ ನೀವು ಪ್ರತಿಯೊಬ್ಬರೂ ಸಹ ಮಾಡಿ ಮಾಡಿ ಜೀವನದಲ್ಲಿ ನೀವೆಲ್ಲರೂ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.